ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾಡಿನ ಸಮಸ್ತ ಜನರಿಗೂ ಶರವನ್ನವರಾತ್ರಿ ಹಬ್ಬದ ಆರನೇ ದಿನದ ಆರ್ಥಿಕ ಶುಭಾಶಯಗಳು. ನವರಾತ್ರಿಯ ಆರನೇ ದಿನ ಇಂದು ದೇವಿ ಕಾರ್ತ್ಯಾಯಿನಿ ಎಂಬ ಹೆಸರಿನಿಂದ ನಮ್ಮೆಲ್ಲರಿಗೂ ಆಶೀರ್ವಾದಿಸಲ್ಪಟ್ಟಳು ನೋಡ್ರಿ. ಕಾರ್ತ್ಯಾಯಿನಿ ಒಂದು ಮೂಲಕತೆಯನ್ನು ನಾವು ಕೇಳಿದಾಗ ಶ್ರೀದೇವಿ ಮಹಾತ್ಮೆ ಪುರಾಣದ ಪ್ರಕಾರ ಕಾರ್ತಿಕೇಯ ಎನ್ನುವ ಋಷಿ ಮುನಿಯ ತಪಸ್ಸಿನಿಂದ ಹುಟ್ಟಿದವಳು ಕಾರ್ತ್ಯಾಯಿನಿ ನೋಡ್ರಿ. ಕಾರ್ತಿಕೇಯ ಎನ್ನುವ ಋಷಿ ಮುನಿಗೆ ಮಕ್ಕಳಿರುವುದಲ್ಲಿಲ್ಲ. ಸಾಕ್ಷಾತ್ ಆ ದೇವಿನೇ ನನ್ನ ಮನೆಯಲ್ಲಿ ಹುಟ್ಟಿ ಬರಬೇಕು ಎನ್ನುವ ಉದ್ದೇಶದಿಂದ ಘೋರವಾದ ತಪಸ್ಸನ್ನು ಆಚರಿಸಿ ಶ್ರೀದೇವಿಯನ್ನು ತನ್ನ ಮಗಳಾಗಿ ಪಡೆದಿರ್ತಾನ. ಜಗದೇಕ ಸುಂದರಿಯಾಗಿರ್ತಕ್ಕಂತಹ ಕಾರ್ತ್ಯಾಯಿನಿ ದೇವಿಯು ಬೆಳೀತಾ ಇರ್ತಾಳ. ಅದೇ ಸಂದರ್ಭದಲ್ಲಿ ದೇವಲೋಕದಲ್ಲಿ ದೇವತೆಗಳಿಗೂ ಮತ್ತು ಅಸುರರಿಗೂ ಯಾವಾಗ್ಲೂ ವಾಗ್ವಾದಗಳು ಆಗ್ತಾನೆ ಇರ್ತಾವ ವೀಕ್ಷಕರೇ. ಅಸುರ ಏನ್ ಮಾಡ್ತಾನಂದ್ರ ಗಾಢವಾದ ತಪಸ್ಸಿನಿಂದ ಬ್ರಹ್ಮನಿಂದ ಒಂದು ವರವನ್ನು ಪಡಿತಾನ. ಈ ಒಂದು ಮೂರು ಲೋಕದಲ್ಲಿ ಯಾರಿಂದಲೂ ಸಹ ನನಗ ಮರಣ ದೊರೆಯಬಾರದು ಅನ್ನೋ ಉದ್ದೇಶದಿಂದ ಒಂದು ವರ ಪಡಿತಾನ. ಆ ಬ್ರಹ್ಮ ಯಾರೇ ತಪಸ್ಸು ಮಾಡಿದ್ರು ತಥಾಸ್ತು ಎನ್ನುವ ಒಂದು ಗುಣ ಉಳ್ಳವನಾಗಿರುವುದರಿಂದ ಆ ಒಂದು ಮಹಿಷಾಸುರನಿಗೆ ಒಂದು ವರವನ್ನು ಕೊಟ್ಟು ಬಿಡ್ತಾನ. ಯಾವ ಪುರುಷರಿಂದನೂ ಯಾವ ದೇವತೆಗಳಿಂದನೂ ನಿನ್ಗೆ ಮರಣ ಸಂಭವಿಸಬಾರದು ಅಂತೇಳಿ. ಆದರೆ ಆ ಮಹಿಷ ಏನ್ ಮಾಡಿರ್ತಾನಂದ್ರ ಸ್ತ್ರೀಯಿಂದ ಮರಣ ಸಂಭವಿಸಬಹುದು ಅಂತ ಊಹೆನೂ ಸಹ ಮಾಡಿರಲ್ಲ. ಯಾಕಂದ್ರ ಮೂರು ಲೋಕಕ್ಕೆ ಒಡೆಯನಾಗಿರ್ತಕ್ಕಂತ ನಾನು ಇಂತಹ ಒಂದು ಘೋರವಾದ ರಾಕ್ಷಸನಿಗೆ ಒಬ್ಬ ಸ್ತ್ರೀಯಿಂದ ವಧೆ ಆಗುವುದು ಅಸಾಧ್ಯ ಮಾತು ಎನ್ನುವ ಒಂದು ಉದ್ದೇಶದಿಂದ ಯಾವ ದೇವರುಗಳಿಂದ ನನಗ ಮರಣ ಸಂಭವಿಸಬಾರದು ಅಂತ ವರವನ್ನು ಪಡೆದು ಆ ಒಂದು ಮೂರು ಲೋಕದಲ್ಲಿ ದೇವಾನುದೇವತೆಗಳಿಗೆ ಪ್ರತಿ ದಿನನೂ ಕಾಟ ಕೊಡ್ತಾ ಹೋಗ್ತಾನ. ತಂದೆ ಎಲ್ಲಾನು ಸಾಮ್ರಾಜ್ಯ ನಡೆಸ್ತಾ ಹೋಗ್ತಾನ. ಬ್ರಹ್ಮ, ಮಹೇಶ್ವರ, ವಿಷ್ಣು ಎಲ್ಲರಿಗೂ ಭಯಂಕರ ಕಿರಿಕಿರಿ ಆಗ್ತದ. ಆಗ ಎಲ್ಲಾ ದೇವರುಗಳು ಸೇರಿ ಒಂದ್ ಕಡೆ ಸಭೆಯನ್ನು ಮಾಡ್ತಾರ. ಸಭೆಯನ್ನು ಮಾಡಿ ಮೂರು ಲೋಕದಲ್ಲಿ ಈ ಒಂದು ಮಹಿಷಾಸುರನನ್ನು ಮರ್ದಿಸಲು ಯಾರು ಸಾಮರ್ಥ್ಯರಿರುವರು ಅಂತ ಹೇಳಿ ಹುಡುಕಕ ಪ್ರಾರಂಭ ಆಗ್ತದ. ಯಾಕಂದ್ರ ಕೇವಲ ಒಬ್ಬ ಸ್ತ್ರೀಯಿಂದ ಮಾತ್ರ ಅದು ಸಾಧ್ಯ ಆಗಿರುವುದರಿಂದ ಅಂತ ಸ್ತ್ರೀ ಯಾರು, ಅಷ್ಟು ಒಂದು ಶಕ್ತಿ ಇರ್ತಕ್ಕಂಥ ಸ್ತ್ರೀ ಯಾರು ಅಂತ ಯೋಚನೆ ಮಾಡಿ ಈ ಕಾರ್ತಿಕೇಯ ಏನು ತಪಸ್ಸನ್ನು ಮಾಡಿ ಏನು ಮಗಳನ್ನು ಪಡೆದಿರ್ತಾನಲ್ಲ, ಆಕೆ ಹತ್ರ ಇರ್ತಕ್ಕಂಥ ಆ ಶಕ್ತಿಯನ್ನು ಗುರುತಿಸಿ ಕಾರ್ತ್ಯಾಯಿನಿಯಿಂದ ಮಾತ್ರ ಇದು ಸಾಧ್ಯ ಅಂತ ಅನ್ಕೊಂಡು ಆ ಕಾರ್ತ್ಯಾಯಿನಿಗೆ ಏನ್ ಮಾಡ್ತಾರಂದ್ರ ತಮ್ಮ ಎಲ್ಲ ಶಕ್ತಿಗಳನ್ನು ಎಲ್ಲ ದೇವತೆಗಳು ತುಂಬಕ ಪ್ರಾರಂಭ ಮಾಡ್ತಾರ. ಜಗದೇಕ ಸುಂದರಿಯಾಗಿರ್ತಕ್ಕಂಥ ಕಾರ್ತ್ಯಾಯಿನಿ ಒಂದ್ಸಲ ವನವಿಹಾರಕ್ಕಂತ ಒಂದು ಕಾಡಿನಲ್ಲಿ ಹೋದಾಗ ಆ ಒಂದು ಮಹಿಷಾಸುರನ ಸುಭಟರು ಏನ್ ಮಾಡ್ತಾರಂದ್ರ ಈ ದೇವಿಯನ್ನು ನೋಡ್ತಾರ. ಇಷ್ಟು ಒಂದು ಆಕರ್ಷಣೆ ಆಗಿರ್ತಕ್ಕಂತಹ, ಅತಿ ಸೌಂದರ್ಯ ಆಗಿರ್ತಕ್ಕಂತಹ ಈ ಒಂದು ಮಹಿಳೆ ಮೂರು ಲೋಕಕ್ಕೂ ಒಡೆಯನಾಗಿರ್ತಕ್ಕಂತಹ ನಮ್ಮ ಮಹಾರಾಜನನ್ನು ವರಿಸಿದರೆ ಈ ಒಂದು ಮೂರು ಲೋಕಕ್ಕೂ ಯಾವುದರಲ್ಲಿಯೂ ನಮ್ಮ ರಾಜ ಕಡಿಮೆ ಇರಲ್ಲ ಅನ್ನೋ ಉದ್ದೇಶದಿಂದ ಆ ಭಟರು ಆ ಮಹಿಷಾಸುರನಿಗೆ ಹೋಗಿ ಹೇಳ್ತಾರ, ಈ ತರ ಒಬ್ಬ ಅತಿ ಸುಂದರಿ ಮಹಿಳೆಯನ್ನು ನಾವು ಇವತ್ತು ನೋಡಿದ್ವಿ, ಆಕೆಯನ್ನೇ ನೀವು ವರಿಸ್ಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾರ. ಮತ್ತೆ ತಿರ್ಗಾ ಮರ್ದಿನ ಬಂದು ಆ ದೇವಿಯನ್ನು ಭೇಟಿ ಆಗ್ತಾರ. ಈ ತರ ಈ ಒಂದು ಮೂರು ಲೋಕಕ್ಕೂ ಒಡೆಯಾಗಿರ್ತಕ್ಕಂತಹ ನಮ್ಮ ಒಡೆಯನನ್ನು ನೀನು ವರಿಸ್ಬೇಕು ಅಂತ ಹೇಳ್ಗೇಸಿಂದ ಆ ದೇವಿಯನ್ನು ಕೇಳ್ಕೊಂತಾರ. ಆ ದೇವಿಗೆ ಆ ಮಹಿಷಾಸುರನ ಎಲ್ಲ ಉಪಟಾಳ, ಅವನ ಕಾಟ ಎಲ್ಲಾನು ಗೊತ್ತಿರುತ್ತ. ಈತನನ್ನು ಸಂಹಾರ ಮಾಡುವ ದೃಷ್ಟಿಯಿಂದನೇ ನಾನು ಹುಟ್ಟಿ ಬಂದೀನಿ ಅಂತ ಎಲ್ಲಾ ದೇವತೆಗಳು ಹೇಳಿದಾಗ, ನಾನು ಈ ಒಂದು ಅವಕಾಶವನ್ನು ಕಳ್ಕೋಬಾರ್ದು ಅನ್ನುವ ಉದ್ದೇಶದಿಂದ ಆ ಭಟರಿಗೆ ಏನ್ ಮಾಡ್ತಾಳ ಅಂದ್ರೆ ಒಂದು ಕಂಡೀಷನ್ ಹೇಳ್ತಾಳಕಿ. ಏನಪ್ಪಾ ಅಂದ್ರ, ನಾನು ನಿಮ್ಮ ರಾಜನನ್ನ ಮದುವೆ ಆಗ್ತೀನಿ, ಆದ್ರ ನೇರವಾಗಿ ನಿಮ್ಮ ರಾಜ ಬಂದು ನನ್ನ ಜೊತೆ ಯುದ್ಧ ಮಾಡ್ಬೇಕು, ಆ ಯುದ್ಧದಲ್ಲಿ ಯಾರು ಗೆಲ್ತಾರಲ್ಲ ಅವ್ರನ್ನ ನಾನು ವರಿಸ್ತೀನಿ ಅಂತೇಳಿ ಆ ಭಟರ ಜೊತೆ ಹೇಳಿ ಕಳಿಸ್ತಾಳ. ಆಗ ಆ ಭಟರು ಆ ಮಹಿಷಾಸುರನ ಹತ್ರ ಹೋಗಿ ಹೇಳಿದಾಗ ಆ ಮಹಿಷ ಏನ್ ಮಾಡ್ತಾನಂದ್ರ ಒಂದು ಕರ್ಕಶವಾಗಿ ನಗಕ್ ಪ್ರಾರಂಭ ಮಾಡ್ತಾನ. ಏನೋ ಯಾವ್ದೋ ಒಂದು ಶ್ರೀ ನನ್ನ ಜೊತೆ ಯುದ್ಧ ಮಾಡೋದು ಅದು ಅಸಾಧ್ಯವಾದ ಮಾತು. ಆ ಒಂದು ನನ್ನ ಕಣ್ಣಿನ ದೃಷ್ಟಿಯಿಂದನೇ ಅವಳನ್ನು ಸುಟ್ಟು ಭಸ್ಮ ಮಾಡುವಂತ ಶಕ್ತಿ ನನಗಿದೆ, ಅವಳನ್ನ ಯುದ್ಧ ಮಾಡುವುದು ಅದು ಅಸಾಧ್ಯ ಮಾತು ಅಂತೇಳಿ ಹೇಳಿದಾಗ, ಇಲ್ಲ ಇಲ್ಲ ಮಹಾರಾಜರೇ, ಆಕೆ ನಿಮ್ ಜೊತೆ ಯುದ್ಧ ಮಾಡಿ ಗೆದ್ದಾಗ ಮಾತ್ರ ಆಕೆ ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ಹೇಳ ನಮ್ಗ ಅಂತ ಅಂದಾಗ, ನಡಿ ನೋಡೋಣ ಅವಳು ಯಾವ ಸ್ತ್ರೀ ಹೇಗಿರುವಳು ಅಂತ ಹೇಳ್ಗೇಸಿಂದ ಖುದ್ದು ಮಹಿಷಾಸುರನೇ ಬರ್ತಾನ. ಆಗ ದೇವಿ ಅವನ ಇತಿಹಾಸವನ್ನು ತಿಳಿದು ಆಕಿ ಮೊದ್ಲೇ ಪ್ರಿಪೇರ್ ಆಗಿರ್ತಾಳ ಅವನನ್ನು ವಧಿಸ್ಬೇಕು ಅನ್ನೋ ಉದ್ದೇಶದಿಂದ. ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರರು ಏನ್ ಮಾಡ್ತಾರಂದ್ರ ಎಲ್ಲಾ ದೇವತೆಗಳು ತಮ್ಮ ತಮ್ಮ ಅಸ್ತ್ರಗಳನ್ನು ಆ ದೇವಿಗೆ ಕೊಡ್ತಾರ. ಅವು ಯಾವುವು ಅಂತಂದ್ರ, ಶಿವ ಏನ್ ಮಾಡ್ತಾನಂದ್ರ ತನ್ನ ತ್ರಿಶೂಲವನ್ನು ಕೊಡ್ತಾನ, ವಿಷ್ಣು ಏನ್ ಮಾಡ್ತಾನಂದ್ರ ತನ್ನ ಸುದರ್ಶನ ಚಕ್ರವನ್ನು ಕೊಡ್ತಾನ, ಅದೇ ತರ ವರುಣ ಏನ್ ಮಾಡ್ತಾನಂದ್ರ ತನ್ನ ಶಂಖವನ್ನು ಕೊಡ್ತಾನ, ಆಮೇಲೆ ಬ್ರಹ್ಮ ಏನ್ ಮಾಡ್ತಾನಂದ್ರ ಅಮೃತ ತುಂಬಿದ ಕಳಶವನ್ನು ಕೊಡ್ತಾನ, ಅದೇ ತರ ವಿಶ್ವಕರ್ಮ ತನ್ನ ಕೊಡಲಿಯನ್ನು ಕೊಡ್ತಾನ. ಇದೇ ತರ ಕಾತ್ಯಾಯಿನಿ ದೇವಿ 18 ಕೈಗಳಿಂದ ಎಲ್ಲಾ ದೇವಾನುದೇವತೆಗಳು ಕೊಟ್ಟಿರ್ತಕ್ಕಂತ ಎಲ್ಲಾ ಅಸ್ತ್ರಗಳನ್ನು ಒಂದೊಂದು ಕೈಯಲ್ಲಿ ಹಿಡಿದು ಆ ಮಹಿಷಾಸುರನ ವಿರುದ್ಧ ಯುದ್ಧ ಮಾಡಲು ಪೂರ್ವವಾಗಿ ಏನಾಗಿರ್ತ ಅಂದ್ರ ತಯಾರಿಯಾಗಿರ್ತಾಳ. ಒಂದು ತನ್ನ ಭಟರೊಂದಿಗೆ ಬಂದಿರ್ತಕ್ಕಂತಹ ಮಹಿಷಾಸುರ ಏನ್ ಮಾಡ್ತಾನಂದ್ರ ಆ ದೇವಿಗೆ ಕನ್ಫ್ಯೂಸ್ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಓಂಕಾರನಾದವನ್ನು ಕೊಡ್ತಾನ. ಆಗ ದೇವಿ ಎಲ್ಲಿ ಆನ ಮಹಿಷಾಸುರ ಅಂತ ನೋಡಿದಾಗ ಒಂದು ಸಲ ಅಸುರನಾಗಿ ಇನ್ನೊಂದು ಸಲ ಮಹಿಷ ಅಂದರೆ ಕೋಣನಾಗಿ ತಾನು ಪ್ರತ್ಯಕ್ಷ ಆಗ್ತಾನ. ಆಗ ದೇವಿ ಏನ್ ಮಾಡ್ತಾಳಂದ್ರ ಎಲ್ಲಾ ದೇವರುಗಳು ಕೊಟ್ಟಿರ್ತಕ್ಕಂತ ಅಸ್ತ್ರದಿಂದ ತನ್ನ ದಿವ್ಯ ಶಕ್ತಿಯಿಂದ ಆ ಮಹಿಷನ ಎದೆಯ ಮೇಲೆ ಒಂದು ತ್ರಿಶೂಲವನ್ನ ಹಾಕಿ ಆ ಮಹಿಷಾಸುರವನ್ನ ಏನ್ ಮಾಡ್ತಾಳಂದ್ರೆ ಆ ದೇವಿ ವಧೆ ಮಾಡ್ತಾಳ ನೋಡ್ರಿ. ಇದು ಶ್ರೀದೇವಿಯ 4ನೇ ಅಧ್ಯಾಯದಲ್ಲಿ ಎಲ್ಲಾ ಒಂದು ದೇವಾನುದೇವತೆಗಳು ಆ ದೇವಿಗೆ ಶಕ್ತಿಯನ್ನು ತುಂಬಿ ಆ ಒಂದು ಅಸ್ತ್ರಗಳನ್ನು ಕೊಡುವ ಅಧ್ಯಾಯ ಆಗಿರ್ತದ. 8ನೇ ಅಧ್ಯಾಯದಲ್ಲಿ ದೇವಿ ಮಹಿಷಾಸುರನನ್ನು ವಧೆ ಮಾಡ್ತಾಳ. ಆಮೇಲೆ ಎಲ್ಲಾ ದೇವಾನು ದೇವತೆಗಳಿಗೆ ಭಯಂಕರ ಖುಷಿ ಆಗ್ತದ. ಮಹಿಷಾಸುರ ಇನ್ಮೇಲೆ ಏನಾಗ್ತದ, ನಮ್ಗೇನ್ ಕಾಟ ಕೊಡಕ್ ಮಹಿಷಾಸುರ ಇಲ್ಲ ಅನ್ನುವ ಉದ್ದೇಶದಿಂದ ಆ ಒಂದು ಕಾತ್ಯಾಯಿನಿ ದೇವಿಗೆ ಮಹಿಷಾಸುರ ಮರ್ದಿನಿ ಅನ್ನುವ ಹೆಸರನ್ನು ಕರೆದು ಎಲ್ಲಾ ದೇವತೆಗಳು ಏನ್ ಮಾಡ್ತಾರಂದ್ರ ಆಕಿನ ಹತ್ರ ಹೋಗಿ ಸ್ತುತಿಸ್ತಾರ, ಆಕಿನ ಹೊಗಳ್ತಾರ, ಆಕಿನ ಕೊಂಡಾಡ್ತಾರ ನೋಡಿ ವೀಕ್ಷಕರೇ. ಇದು ಕಾತ್ಯಾಯಿನಿ ದೇವಿಯ ಒಂದು ಪೂರ್ವಕಥೆಯಾಗಿದ್ದು, ತಮ್ಮೆಲ್ಲರಿಗೂ ಇನ್ನ ಮುಂದಿನ ದೇವಿಯ ಪುರಾಣದ ಕಥೆಗಳನ್ನು ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡಿ. ಆಮೇಲೆ ಈ ದೇವಿಗೆ ಇಷ್ಟ ಆಗ್ತಕ್ಕಂತಹ ಬಣ್ಣ ಅಂದ್ರೆ ಕೆಂಪು ಅಥವಾ ಬೂದು ಬಣ್ಣ. ಆಮೇಲೆ ನೈವೇದ್ಯಕ್ಕಂತ ಬಂದಾಗ ಜೇನುತುಪ್ಪದಿಂದ ಅರ್ಪಿಸ್ಬೇಕು. ಆಮೇಲೆ ಚೆಂಡು ಹೂವು ಅಥವಾ ಸೇವಂತಿ ಹೂವು ಈಕೆಗೆ ಇಷ್ಟ ಆಗಿರ್ತಕ್ಕಂತ ಹೂವು ಆಗಿರ್ತದ. ಬಂಗಾರದ ವರ್ಣದಿಂದ ಅತಿ ಮೂರು ಲೋಕಕ್ಕೆ ಸುಂದರಿಯಾಗಿರ್ತಕ್ಕಂತ ಕಾತ್ಯಾಯನಿ ದೇವಿಯನ್ನು ನಾವು ಎಲ್ಲರೂ ಭಕ್ತಿಯಿಂದ ಆರಾಧಿಸಿರುವುದರಿಂದ ನಮಗ ಒಂದು ಮೂರು ಲೋಕಕ್ಕೆ ಒಡೆಯನಾಗಿರ್ತಕ್ಕಂತಹ ಒಂದು ಅಸುರನನ್ನು ಕೊಂದಿರ್ತಕ್ಕಂತಹ ಶಕ್ತಿಶಾಲಿ ದೇವತೆ, ಆಕೆಯ ಶಕ್ತಿ ಮತ್ತು ಧೈರ್ಯ ನಮ್ಗೆಲ್ಲರಿಗೂ ಕೊಟ್ಟು ಆಶೀರ್ವದಿಸ್ತಾಳ. ನೋಡಿ ವೀಕ್ಷಕರೇ, ಇನ್ನ ಮುಂದ ಪೂಜೆ ಏನ್ ಮಾಡ್ತೀವಿ, ನೈವೇದ್ಯ ಏನ್ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.